KUDREMUKH peak point, beautiful. ನೋಡಿ, ಅದೇ KUDREMUKH peak point. 11 ಕಿಲೋಮೀಟ್ರಲ್ಲಿ 10 ಕಿಲೋಮೀಟ್ರ್ ಹತ್ತಿದ್ದೀನಿ, ಇನ್ನು 1 ಕಿಲೋಮೀಟ್ರ್ ಹತ್ತೋದು ಬಾಕಿ ಇದೆ. ಜಾಲಿ ಜಾಲಿ, ಎಲ್ಲ ಜಾಲಿ.
ಎಲ್ಲರಿಗೂ ಶುಭೋದಯ. ಇವತ್ತು ನಾನು ಕುದುರೆಮುಖ trekking ಬಂದಿದ್ದೀನಿ. ನನ್ನ ಹಿಂದೆ ನೀವು ನೋಡ್ಬೋದು ಸುಂದರವಾದ ಬೆಟ್ಟಗಳ ಸಾಲು. ಫಾರೆಸ್ಟ್ ಆಫೀಸ್ ಹಿಂದ್ಗಡೆನೇ ರಾಜೇಗೌಡರ ಮನೆ ಇದೆ ನೋಡಿ, ನನ್ನ ಹಿಂದೆ ಕಾಣ್ತಾ ಇದೆ. ಅದು ರಾಜೇಗೌಡರ ಒಂದು ಹೋಮ್ ಸ್ಟೇ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ಅಪ್ಡೇಟ್ ಮಾಡಿರ್ತೀನಿ. ಸೊ ನೀವು ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಬರ್ಬೋದು ಇಲ್ಲಿಗೆ. ನಾವು ನಿನ್ನೆ ರಾತ್ರಿ ಬಂದು ತಲುಪಿದ್ವಿ. ಸೊ ಇವಾಗ ಬೆಳಗ್ಗೆ 6:30, ತುಂಬ ಚಳಿ, ಬಟ್ ಒಳ್ಳೆ ಬ್ಯೂಟಿಫುಲ್ ಜಾಗ. ಹಾಗೆ ಹಿಂದೆ ತೋರಿಸ್ತೀನಿ. ಹಾಗೂ ಇದು ಅವರ ಹೋಮ್ ಸ್ಟೇ ಪಕ್ಕನೇ ಒಂದು ಫಾಲ್ಸ್ ಹರಿಯುತ್ತೆ. ಇಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ. ಈ ಹಳ್ಳಿ ಹೆಸರು ಬಂದು ಮುಳ್ಳೋಡಿ ಅಂತ, ಮುಳ್ಳೋಡಿ ಗಣಪತಿ ಟೆಂಪಲ್ ಅಂತಾರೆ. ನೋಡಿ, ನಿಮ್ಗೆ ಸೌಂಡ್ ಕೇಳ್ತಾ ಇರ್ಬೋದು, ಇವಾಗ ನಾನು ತೋರಿಸ್ತೀನಿ. ಅದ್ಭುತ ಬೆಟ್ಟಗಳ ಸಾಲು, ಪಶ್ಚಿಮ ಘಟ್ಟಗಳ ಸಂಬಂಧಿಸಿದ ಬೆಟ್ಟಗಳ ಸಾಲು ಇದೆಲ್ಲ. ಆಲ್ಮೋಸ್ಟ್ ನಾವು ಒಂದು 20% ಬೆಟ್ಟದ ಮೇಲೆ ಬರಬೇಕಾಗತ್ತೆ ಕೆಳಗಡೆಯಿಂದ. ಕೆಳಗಡೆಯಿಂದ ನಾವು ಜೀಪಲ್ಲಿ ಬರುವಾಗ ಜೀಪ್ ಅವ್ರು ಬಂದು ತೋರಿಸಿದ್ರು ಪೀಕ್ ಪಾಯಿಂಟ್ ಯಾವುದು ಅಂತ. ಕೆಳಗಡೆಯಿಂದನೇ ಕಾಣುತ್ತೆ, ಆದರೆ ಇಲ್ಲಿಂದ ಸದ್ಯಕ್ಕೆ ಕಾಣ್ತಾ ಇಲ್ಲ. ನೀವು ಮೋಡಗಳ ಗಮನಿಸಿದ್ರೆ ಎಲ್ಲ ಬ್ಲೂ ಕಲರಲ್ಲಿದೆ. ಸೊ ಈ ಬೆಟ್ಟಗಳ ಹಿಂದೆ ಸೂರ್ಯ ಆಲ್ರೆಡಿ ಬಂದಿದ್ದಾನೆ. ಸೊ ನಾವಿನ್ನೂ trekking ಸ್ಟಾರ್ಟ್ ಮಾಡಿಲ್ಲ. ರಾಜೇಗೌಡರ ಮನೇಲಿ ಟಿಫನ್ ತಿನ್ಕೊಂಡು ಫಾರೆಸ್ಟ್ ಆಫೀಸರ್ಗೆ ಹೋಗಿ ಎಂಟ್ರಿ ಮಾಡಿಸಿ ನಂತರ trekking ಸ್ಟಾರ್ಟ್ ಮಾಡೋದು.
ತುಂಬ ಚೆನ್ನಾಗಿರೋ ಇದು ಕಬ್ಬಿಣ ಹಾಗೂ ವುಡ್ಡಲ್ಲಿ ಮಾಡಿರೋ ಒಂದು ಕಾಟೇಜಸ್ಸು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. KUDREMUKHAದ ಪೀಕ್ ಕಡೆಯಿಂದ ಹರಿತಾ ಇರುವ ಒಂದು ನದಿ ಕೆಳಬದಿಗೆ. ಎದುರುಗಡೆ ನಮಗೆ ಕಾಣ್ತಾ ಇರೋದು ಬಂದು ಗಣೇಶನ ದೇವಸ್ಥಾನ. ಈ ಗಣೇಶನ ದೇವಸ್ಥಾನಕ್ಕೂ ತುಂಬ ಪುರಾತನ ಒಂದು ಇತಿಹಾಸ ಇದೆ. ಅದನ್ನು ನಾನು ಸಂಜೆ ಬಂದು ಹೇಳ್ತೀನಿ. ಅದೇ ಜಾಗಕ್ಕೆ ಹೋದರೆ ಬ್ಯೂಟಿಫುಲ್ಲಾಗಿ ಆಟ ಆಡ್ಬೋದು. ಸಂಜೆ ಟ್ರಕ್ ಮುಗಿಸ್ಕೊಂಡು ಬಂದು ಅಲ್ಲೇ ಆಟ ಆಡೋಕ್ಕೆ ಹೋಗ್ತೀವಿ. ಆವಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ರಾಜೇಗೌಡರು ಹೋಮ್ ಸ್ಟೇ ಎಡಗಡೆನೂ ಇದೆ, ಬಲಗಡೆನೂ ಇದೆ. ಇದು forest office just behind. So ಯಾರೇ ಕುದುರೆಮುಖಕ್ಕೆ ಟ್ರಕ್ ಬಂದರೂ ಅವ್ರು ಇಲ್ಲಿಗೆ ಬರಲೇಬೇಕು. ಜೀಪ್ ಮೂಲಕ ಕೆಳಗಡೆ ಜೀಪುಗಳು ಸಿಗುತ್ತೆ. ಜೀಪ್ ಮೂಲಕ ಎಲ್ಲರೂ ಇಲ್ಲಿಗೆ ಬಂದು ಫಾರೆಸ್ಟ್ ಆಫೀಸಲ್ಲಿ ಅವರೊಂದು ಟಿಕೆಟ್ನ ತೋರಿಸಿ ಮುಂದಕ್ಕೆ ಹೋಗ್ಬೇಕು. KUDREMUKHA - Trekking start ಆಗ್ತಾ ಇದೆ.
ಎದುರುಗಡೆ ಒಂದು ಚಿಕ್ಕದಾಗಿ ಒಂದು ದಿಬ್ಬ ಥರ ಕಾಣ್ತಾ ಇದೆ ನೋಡಿ, ಅದೇ KUDREMUKHAದ ಪೀಕ್. ಕುದುರೆಮುಖದ ಫಾರೆಸ್ಟ್ ಆಫೀಸ್ ಹತ್ರ ಎಲ್ಲ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಕಾಡೊಳಗಡೆ ಎಂಟ್ರಿ ತಗೊತಾ ಇದ್ದೀವಿ. ನನ್ನ ಮಗ ಓಡ್ತಾ ಇದ್ದಾನೆ. ಬ್ಯೂಟಿಫುಲ್. ನನ್ನ ಪಕ್ಕ ನೀವು ಕೇಳಿಸ್ಕೊತಾ ಇರ್ಬೋದು ನೀರಿನ ಜರಿ ನೋಡಿ.
ಬ್ಯೂಟಿಫುಲ್.
ವಾವ್.
ನಾವಿದ್ದ ವಂಶ ಪಕ್ಕನೂ ಇದೇ ನೀರು ಹರಿತಾ ಇರೋದು.
ಹೌದಾ? ಓ, ಇಲ್ಲಿಂದ ಹೋಗಿ ಅಲ್ಲಿ ಬರುತ್ತೆ.
ಹೌದು,
ಯಾಕೆ?
ಕುದುರೆಮುಖದ ಬೆಟ್ಟಗಳ ಸಾಲಗಳ ಮಧ್ಯದಲ್ಲೇ
ಅದ್ರ ಜೊತೆಗೆ ಒಂದು ಬಾದಾಮಿ.
ತುಂಗಾ ನದಿ, ಭದ್ರಾ ನದಿ ಹಾಗೂ Netravati ನದಿ.
ಏ, ಇಳಿ ಬಂತು ಇಲ್ಲಿ.
Wow, beautiful. Mohit slowly. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಒಂದು ನೀರಿನ ಜರಿ ಬಂದು ಸುಮಾರು ಸಿಗುತ್ತೆ ನಮಗೆ.
ಬಿಡ ನೀನು.
ನೋಡಿ ಹೆಂಗಿದೆ. ವಾವ್, ಅದ್ಭುತ.
ಹೆಂಗಪ್ಪ ಐತಿ?
ಬಾಯ್ಲೆ ಜಂಪ್. ಅದ ಚಿಕ್ಕ ಚಿಕ್ಕ ಕಲ್ ಮೇಲೆ ಇಡು, ಇಡಲ್ಲಿ ಇದ್ರ ಮೇಲೆ ಇಟ್ಕೊಂಬ. ಈ ಕಡೆ ಹೋಗೋದಲ್ಲ, ಈ ದಾರಿಲಿ ಹೋಗ್ಬೇಕು. ಬೆಳಗ್ಗೆ ಸುಮಾರು 7:30 ಈಗ. ಸೂರ್ಯ ಬಂದಿದ್ದಾನೆ. ಬೆಟ್ಟಗಳ ಸಾಲ ಮೇಲೆ ಒಳ್ಳೆ ಬೆಳಕು ಎಲ್ಲ ಕಾಣ್ತಾ ಇರ್ಬೋದು. ಸ್ಲೋಲಿ ಮೋಹಿತ್. ಹಾಂ, ಇದಕ್ಕೆ 2 ತಿಂಗಳು ಮುಂಚೆನೇ ನಾನು ಬರಬೇಕಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಈ ಜಾಗ ಸ್ವಲ್ಪ ಸ್ಟೀಪ್
ಒಂದು ಫೋಟೋ ತಕ್ಕೊಳ್ಳಿ, ಅದೇ ಬೇಕು.
ನೋಡಿ ಬ್ರದರ್ಸ್, ಅಲ್ಲಿ ಚಿಕ್ಕದಾಗಿ ಒಂದು ಕಾಣ್ತಾ ಇದೆ ನೋಡಿ ಇಲ್ಲಿ,
ಪ್ಲಾಟ್ ಇದೆ, ಏನು ಹೆದರ್ಬೇಡಿ. ಮೊಬೈಲ್ ಕೊಡಿ.
ಅದೇ ಪೀಕ್, ಕುದುರೆಮುಖದ ಪೀಕ್.
ಪೀಕ್ ನೋಡಿ,
ಬ್ಯೂಟಿಫುಲ್.
Peak madam.
1 kilometre ನಮ್ಮ ಮುಂದೆ ಬಂದಿದ್ವಿ.
ಅದ್ಭುತ. ನಾನು ಫೋಟೋನಲ್ಲಿ ತೋರಿಸ್ತೀನಿ ಅದೆಷ್ಟು ಚೆನ್ನಾಗಿ ಕಾಣುತ್ತೆ ಅಂತ.
ಇಲ್ಲಿ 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 ಇಲ್ಲಿ
ಇಲ್ಲಿಂದ ಸರಿ ಸುಮಾರು 3 ಕಿಲೋಮೀಟ್ರ್ ಫ್ಲ್ಯಾಟ್ ಲ್ಯಾಂಡೇ ಸಿಗುತ್ತಂತೆ. ಬ್ಯೂಟಿಫುಲ್. ಕುದುರೆಮುಖ. ಕುದುರೆಮುಖನ ನಾನು ಆವಾಗಲೇ ನಿಮಗೆ ಪೀಕ್ ತೋರಿಸಿದೆ. ಅದು ಕುದುರೆ ಮುಖದ ಆಕಾರವಾಗಿ ಇರೋದ್ರಿಂದ ಕುದುರೆಮುಖ ಅಂತ ಕರೀತಾರಂತೆ. ಪ್ಲಸ್ ಮತ್ತೊಂದು ವಿಶೇಷತೆ ಏನಂದರೆ, ನೋಡಿ ಅಲ್ಲಿ ಕಾಣ್ತಾ ಇದೆ ತುದಿ. ಈ ಕುದುರೆಮುಖದ ಪೀಕಿನ ಮೇಲೆ ಬ್ರಿಟಿಷರ ಕಾಲದಲ್ಲಿ ಬಂದು
ಏನು ಹಾಕಿದ್ದಾರೆ ನೋಡಿ.
ಅವರೊಂದು ಗೆಸ್ಟ್ ಹೌಸ್ ನಿರ್ಮಾಣ ಮಾಡಿರ್ತಾರಂತೆ. ಹಾಗೂ ಮೈಸೂರು ಮಹಾರಾಜರು ಕೂಡ ಅವ್ರದ್ದು ಗೆಸ್ಟ್ ಹೌಸ್ ನಿರ್ಮಾಣ ಮಾಡಿರ್ತಾರಂತೆ ಆ ಕುದುರೆಮುಖದ ಪೀಕಿನ ಮೇಲೆ. ಇವಾಗಲೂ ಅಲ್ಲಿ ಅದರ ಅವಶೇಷಗಳು ಇದೆ ಅಂತ ನಾನು ಕೇಳ್ಪಟ್ಟೆ. ಯಾಕಂದರೆ ನಮ್ಮ ಹೋಮ್ ಸ್ಟೇ ರಾಜೇಗೌಡರು ಹೇಳಿದ್ರು. ನೋಡೋಣ ಬನ್ನಿ.
ಸೈಡ್ ಬಾ.
ಅದ್ಭುತವಾದ ವಾಕಿಂಗ್ ಟ್ರೈಲ್ಸ್.
ಕೆಲ್ಸ್ಕೊ.
ಹಾಂ, ರೆಡಿಯಾಗಿದೆ.
ಕೆಳಗಡೆ.
ಬ್ಯೂಟಿಫುಲ್. ಅಲ್ಲಿ ನೋಡಿ, ಅಲ್ಲಿ ತುದೀಲಿ ಕಾಣ್ತಾ ಇದೆ ಪೀಕ್. ಸೊ ಫಾರೆಸ್ಟ್ ಆಫೀಸಿಂದ ಸರಿಸುಮಾರು 9 ಕಿಲೋಮೀಟ್ರ್ ಇದೆ ಕುದುರೆಮುಖದ ಪೀಕಿಗೆ. ನೋಡಿ, ಆ ಬೆಟ್ಟದ ಪಕ್ಕ ಸಣ್ಣ ತುದಿ ಥರ ಕಾಣ್ತಾ ಇದೆ ಅಲ್ಲಿಗೆ.
ವಾವ್, ಸೂರ್ಯ ಬಂದಿರೋದಕ್ಕೂ ಇವತ್ತಕ್ಕೂ ಆಸಮ್. ಮೋಹಿತ್, ಹುಷಾರಾಗಿ ಹೆಜ್ಜೆ ಇಡಬೇಕು. ಅದ್ಭುತ. ಸೊ ಇಲ್ಲಿಂದ ಪೀಕು ತುಂಬ ನೀಟಾಗಿ ಕಾಣುತ್ತೆ ಅನಿಸುತ್ತೆ. ನೋಡಿ, ಪಶ್ಚಿಮ ಘಟ್ಟಗಳ ನದಿ ಇಲ್ಲಿ ಒಂದಾದ ಕುದುರೆಮುಖದ ಪೀಕ್ ನೋಡಿ ಅಲ್ಲಿ. ನೋಡಿ ಸರ್, ನೋಡಿ ಸರ್, ನೋಡಿ ಅದೇ ಪೀಕ್. ಪಶ್ಚಿಮ ಘಟ್ಟಗಳ ಬೆಟ್ಟಗಳಲ್ಲಿ ಒಂದಾದ ಕುದುರೆಮುಖ ಸುಮಾರು ನದಿಗಳ ಉಗಮ ಸ್ಥಾನ. ಇಲ್ಲಿನ ಪ್ರಕೃತಿ ಹಾಳಾಗತ್ತೆ ಅಂತಾನೆ ಕುದುರೆಮುಖದಲ್ಲಿ ಐರನ್ ಓರ್ ಏನು ಮೈನಿಂಗ್ ನಡೀತಾ ಇತ್ತು ಅದನ್ನು ಸ್ಟಾಪ್ ಮಾಡಿದ್ದು. ಕುದುರೆಮುಖ ಇಲ್ಲ ಅಂದರೆ ಯೋಚನೆ ಮಾಡಿ, ಸುಮಾರು ನದಿಗಳೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಅದೊಂದು ಒಳ್ಳೆಯ ಇನಿಷಿಯೇಟಿವ್. ಹಾಗೂ ಇಲ್ಲಿನ ಪ್ರಕೃತಿ ಸೌಂದರ್ಯ ನೋಡಿದ್ರೆ ಯಾರಿಗೆ ಹೊಟ್ಟೆ ಉರಿಯುತ್ತೆ ಅವ್ರವ್ರು ಉರಿಯಲ್ವಾ? ನನಗಂತೂ ತುಂಬ ಹೊಟ್ಟೆ ಉರಿತಾ ಇದೆ. ಕಾರಣ ಬಂದು ನಾನು ಇಷ್ಟು ವರ್ಷ ಆದರೂ ಇಂಥ ಒಂದು ಬ್ಯೂಟಿಫುಲ್ ಜಾಗನ ನೋಡೋಕೆ ಇಷ್ಟೊಂದು ಲೇಟ್ ಮಾಡೋದಲ್ಲ ಅಂತ. ಅದ್ಭುತ.
ನಾವು ಕುದುರೆಮುಖಕ್ಕೆ ಮೊದಲನೇ ಸತಿ trekking ಹೋಗ್ತಾ ಇರೋದ್ರಿಂದ ನಾವು ಗೈಡ್ನ ಬುಕ್ ಮಾಡ್ಕೊಂಡ್ವಿ. ನಮಗೆ ಸಪ್ರೇಟ್ ಆದ ಒಂದು ಗೈಡ್ನ ಬುಕ್ ಮಾಡಿಕೊಂಡು ಒಬ್ಬರು ಗೈಡ್ಗೆ 1000 ರೂಪಾಯಿ ಆಗುತ್ತೆ. GPS ಮೂಲಕ ಫಾರೆಸ್ಟ್ ಆಫೀಸಿಂದ ಕುದುರೆಮುಖದ ಪೀಕ್ ತನಕ 9 ಕಿಲೋಮೀಟ್ರ್ ಲೆಕ್ಕ ಹೇಳ್ತಾರೆ. ಆದರೆ ಆ್ಯಕ್ಚುಲ್ ಆಗಿ ಅದು ಸ್ಟ್ರೈಟ್ ಲೈನ್ ಪ್ರಕಾರ 9 ಕಿಲೋಮೀಟ್ರ್ ಇದೆ. ಆದರೆ ನಾವು ಬೇರೆ ಬೇರೆ ಸುಮಾರು ಒಂದು 8ರಿಂದ 9 ಬೆಟ್ಟಗಳ ಮೇಲೆ ಹತ್ತು ಇಳಿದು ಮಾಡೋದ್ರಿಂದ ಇದು ಒಂದು ಸೈಡಿಂದ 11 ಕಿಲೋಮೀಟ್ರಷ್ಟು ಉದ್ದ ಇದೆ.
ಬೆಟ್ಟಗಳ ಮೇಲೆ ಇದೀವಲ್ಲ, ತುಂಬ ಜಾರ್ತಾ ಇದೆ ಮಣ್ಣು. ಒಳ್ಳೆ ಶೂವೇ ಹಾಕ್ಕೊಂಡಿದ್ದೀನಿ, ವಾಚ ಶೂ.
ಎಲ್ಲರೂ ವಿಡಿಯೋ ನೋಡಿ ಆನಂದಿಸಿ ಹಾಗೂ ಈ ಪ್ಲೇಸ್ ಹಾಗೂ ಈ ಜಾಗವನ್ನು ವೀಕ್ಷಿಸಲು ಮರೆಯಬೇಡಿ
ಕುದುರೆಮುಖ ಶಿಖರಕ್ಕೆ ದಾರಿ. ವಾ, ಬ್ಲ್ಯಾಕ್ ಥರ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿನ.
ಎಂದು ಅನ್ನಕ್ಕೆ ನಾನು ಖುಷಿ ಪಡುತ್ತೇನೆ.
ವಾ ಮೋಹಿತ್, ನೋಡಿಲ್ಲ ವಾಟರ್ ಸ್ಟ್ರೀಮ್ಸ್. ಬಾಬಾ ಮ್ಯಾಮ್ ಮೆತ್ತಗೆ ಬರಬೇಕು ಮೋಹಿತ್, ಓಡಬೇಡ, ಅರ್ಜೆಂಟ್ ಏನಿಲ್ಲ ಬಾ.
ಯಾವಾಗ ಬಂದಿದೆ? ಇನ್ನೂ ಬಂದಿಲ್ಲ ಅವನು. ತಡಿಯಂಡ ಮೋಲೋದಿಲ್ಲ, ತಡಿಯಂಡ ಮೋಲ ಸೇಮ್ ತಾನೆ, ಅದಕ್ಕೆ ನಾನು ಬರ್ತಿರೋದು.
ಹಾಂ, ಬ್ಯೂಟಿಫುಲ್.
ಹೌದು.
ನಡಿ ನಡಿ, ಈ ಕಡೆ ಈ ಕಡೆ.